ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Priyanka Ajay. Welcome back to the my channel PriyAjay coking and vlogs. ಬನ್ನಿ, ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ಲು ನುಗ್ಗೆ ಸೊಪ್ಪಿನ ಉದ್ಕ ಮುದ್ದೆನ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಲೋಟ ಬೇಳೆನ ಹಾಕ್ಕೊಂಡಿದ್ದೀನಿ ಟೀ ಗ್ಲಾಸಲ್ಲಿ. ಅದಾದ ನಂತರ ಒಂದೂವರೆ ಗ್ಲಾಸಷ್ಟು ನೀರನ್ನು ಸಹ ಹಾಕ್ಕೊಂಡು ದೊಡ್ಡ ಲೋಟದಲ್ಲಿ, ಅದಾದ ನಂತರ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ, ಹಾಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣನೂ ಸಹ ಹಾಕ್ಕೊಂಡು ತೊಳೆದಿಟ್ಕೊಂಡಿರುವಂಥ ನುಗ್ಗೆ ಸೊಪ್ಪನ್ನು ಸಹ ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಇದನ್ನು ಬೇಯೋದಕ್ಕೆ ಇಡಬೇಕು. ಇದನ್ನು ಎರಡು ವಿಷಲ್ಲು ಹಾಕಿಸ್ಕೊಂಡ್ರೆ ಸಾಕು, ಸೊಪ್ಪು ಮತ್ತು ಬೇಳೆ ಎರಡನ್ನೂ ಸಹ ಬೆಂದೋಗಿರುತ್ತೆ. ಇದು ತುಂಬಾ ರುಚಿಯಾಗಿರುತ್ತೆ. ಒಂದು ಸತಿ ಮನೇಲಿ ಟ್ರೈ ಮಾಡಿ ನೋಡಿ. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಆವಾಗವಾಗ ತಿಂತಾ ಇರಬೇಕು. ಅದಕ್ಕೋಸ್ಕರ ಈ ಥರ ಮಾಡ್ಕೊತಿದ್ದೆ ಮಾಡ್ಕೊತಾ ಇದ್ದೀನಿ. ಇದು ಹೆಲ್ದಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಒಂದು ಸತಿ ಇದನ್ನ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ನಾನಿಲ್ಲಿ ಎರಡು ವಿಷಲ್ ಆಗಿರೋ ಕುಕ್ಕರ್ನ ಸೈಡಿಗೆ ಎತ್ತಿಟ್ಕೊಂಡು ಸ್ಟವ್ನ ಆನ್ ಮಾಡಿ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣಸಿನ್ಕಾಯಿ ಹಾಗೆ ಎರಡೆರಡು ಮೀಡಿಯಮ್ ಸೈಜು ಟೊಮೊಟೊನೂ ಸಹ ಹಾಕಿ ಹುರ್ಕೋಬೇಕು. ಇದು ಈ ಥರ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಹುರ್ಕೋಬೇಕು. ಅದಾದ ನಂತರ ಇಲ್ಲಿ ಟೊಮೊಟೊ ಇನ್ನೂ ಫುಲ್ ಸಾಫ್ಟಾಗಿ ಹುರಿದಿಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಇನ್ನೂ ಹುರ್ಕೋತಾ ಇದ್ದೀನಿ. ಮೀಡಿಯಮ್ ಸೈಜು ಎರಡು ಮುಳುಗಾಯಿನೂ ಸಹ ಹಾಕೋತಾ ಇದ್ದೀನಿ. ಇದೆರಡೂ ಬೇಗ ಫ್ರೈ ಆಗಲ್ಲ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಹೊತ್ತು ಅದನ್ನ ಹುರಿಯೋದಕ್ಕೆ ಬಿಡ್ತಾಯಿದ್ದೀನಿ. ಅಷ್ಟರಲ್ಲಿ ನೋಡಿ, ನಾವು ಬೇಯಿಸ್ಕೊಂಡಿರೋವಂಥ ಬೇಳೆ ಮತ್ತು ಸೊಪ್ಪು ಬೆಂದಿದೆ. ಇವಾಗ ಅದನ್ನ ಸೋಸ್ಕೋತಾ ಇದ್ದೀನಿ. ಸೊಪ್ಪು ಮತ್ತು ಬೇಳೆ ಸಪ್ರೇಟು ಮತ್ತು ಅದರಲ್ಲಿ ಬೇಳೆ ಕಟ್ಟನ್ನು ಸಹ ಸೋಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಇದನ್ನು ಸಹ ಬೆಂದಿದೆ, ಟೊಮೊಟೊ ಮತ್ತು ಮುಳುಗಾಯಿನೂ ಸಹ ಹುರಿದಿದೆ. ಇವಾಗ ಇದನ್ನ ಸೈಡಿಗೆ ಎತ್ತಿಟ್ಕೊಂಡು ನಾನು ಅದೇ ಪ ಪ್ಯಾನ್ಗೆ ಇನ್ನೂ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸಾಸಿವೆ ಜೀರಿಗೆನೂ ಸಹ ಹಾಕ್ಕೋತಾ ಇದ್ದೀನಿ. ಇದನ್ನು ಪಲ್ಯ ಮಾಡ್ಕೋಬೇಕು ನಾವು ಸೊಪ್ಪು ಬೇಳೆನ, ಅದಕ್ಕೋಸ್ಕರ ಹಾಗೆ ನಾನು ಅದೇ ಪ್ಯಾನಿಗೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಕಾದಾದ ನಂತರ ಸಾಸಿವೆ ಜೀರಿಗೆ ಸಿಡ್ದಾದ ನಂತರ ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜು ಈರುಳ್ಳಿ ಹಾಗೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಒಂದು ಐದರಿಂದ ಆರು ಕರಿಬೇವಿನ ಎಲೆನೂ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಹಾಗೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ನಾವು ಸೊಪ್ಪು ಬೇಳೆ ಬೇಯೋದಕ್ಕೆ ಉಪ್ಪು ಹಾಕ್ಕೊಂಡಿರ್ತೀವಿ, ಅದಕ್ಕೋಸ್ಕರ ಸ್ವಲ್ಪನೇ ಹಾಕ್ಕೊಂಡು ಈ ಸೊಪ್ಪು ಬೇಳೆನೂ ಸಹ ಹಾಕಿ ಮಿಕ್ಸ್ ಮಾಡಿ. ಅದಾದ ನಂತರ ನಾನಿಲ್ಲಿ ಒಂದು ಸ್ಪೂನಷ್ಟು ಗುರಾಳ್ ಪುಡಿನೂ ಸಹ ಹಾಕಿ ಮಿಕ್ಸ್ ಮಾಡಿ ಒಂದು ನಿಮಿಷ ಸಿಮ್ಮಲ್ಲಿ ಇಟ್ಟು ಬಿಟ್ಟರೆ ಈ ಪಲ್ಯನೂ ಸಹ ರೆಡಿಯಾಗಿರುತ್ತೆ ನಮಗೆ ನೆಂಚ್ಕೊಳ್ಳೋದಕ್ಕೆ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಪಲ್ಯನೂ ಸಹ ರೆಡಿಯಾಗಿದೆ. ಅದನ್ನ ಪಕ್ಕಕ್ಕೆ ಎತ್ತಿಟ್ಕೊಂಡು ನಾನಿಲ್ಲಿ ಕಟ್ಟನ್ನ ತೆಗೆದಿಟ್ಕೊಂಡಿದ್ದೀವಲ್ಲ ಬೇಳೆಗೆ, ಅದಕ್ಕೆ ಉದ್ಕನ ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಅಗಲವಾದ ಲೋಟದಲ್ಲಿ ನಾನಿಲ್ಲಿ ಒಂದು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿನೂ ಸಹ ಹಾಕಿ ಕುಟ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಕುಟಾಣಿ ಇದ್ದರೆ ಕುಟಾಣಿಯಲ್ಲೇ ಕುಟ್ಕೊಳ್ಳಿ, ಈ ಕುಟಾಣಿ ಇಲ್ಲ ಅಂದರೆ ಈ ಥರ ಅಗಲವಾದ ಲೋಟದಲ್ಲಿ ಹಾಕ್ಕೊಂಡು ಕುಟ್ಕೊಳ್ಳಿ. ನೀವು ಮಿಕ್ಸಿನೂ ಸಹ ಮಾಡ್ಕೋಬೋದು, ಆದರೆ ಕುಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದೆಲ್ಲ ಸಣ್ಣಗಾದ ನಂತರ ನಾನಿಲ್ಲಿ ಹುರಿದಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿನೂ ಸಹ ಹಾಕಿ ಕುಟ್ಕೋತಾ ಇದ್ದೀನಿ. ಇದು ಸಣ್ಣಗಾಗಬೇಕು, ಇಷ್ಟಾದರೆ ಸಾಕು. ಇದನ್ನು ಇವಾಗ ನಾನಿಲ್ಲಿ ಒಂದು ಬೌಲಿಗೆ ಎತ್ತಿಟ್ಕೊತೀನಿ. ಖಾರನ ನೋಡಿಬಿಟ್ಟು ಹಾಕ್ಕೋಬೇಕು, ಒಂದೇ ಸರಿ ಹಾಕ್ಕೊಂಡ್ರೆ ಖಾರ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸೈಡಲ್ಲಿ ಎತ್ತಿಟ್ಕೊಂಡು ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಫಸ್ಟಿಗೆ ಒಂದೇ ಸರಿನೇ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಅದಾದ ನಂತರ ನಾವಿಲ್ಲಿ ಹುರಿದಿರ್ ಹುರಿದಿಟ್ಕೊಂಡಿರುವಂಥ ಮುಳುಗಾಯಿ ಹಾಗೆ ಟೊಮೊಟೊನೂ ಸಹ ಇದೆ, ಅದನ್ನು ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದು ಇವಾಗ ಮತ್ತೆ ಅದೇ ಲೋಟಕ್ಕೇ ಹಾಕ್ಕೊಂಡು ಇದನ್ನು ಸಹ ಕುಟ್ಕೋಬೇಕು. ನೀವು ಕುಟ್ಟೋದಕ್ಕಾಗಿಲ್ಲ ಅಂತಂದರೆ ಒಂದು ರೌಂಡ್ ಮಿಕ್ಸಿನ ಮಾಡ್ಕೊಳ್ಳಿ. ಫಸ್ಟಿಗೆ ಹಸಿಮೆಣ್ಸಿಕಾಯಿನ ಮಿಕ್ಸಿ ಮಾಡ್ಕೊಂಡು ಎತ್ತಿಟ್ಕೊಂಡು ಅದಾದ ನಂತರ ಇದನ್ನು ಸಹ ಒಂದು ರೌಂಡು ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ನಾನು ಕುಟಾಣಿಯಲ್ಲಿ ಕುಟ್ಕೊಂಡು ಈ ಥರ ಸಣ್ಣಗೆ ಕುಟ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಆಗಿದೆ. ಇವಾಗ ನಾವು ಎತ್ತಿಟ್ಕೊಂಡಿರೋಂಥ ಕಟ್ಟಿಗೆ ಕುಟ್ಟಿಟ್ಕೊಂಡಿರೋವಂಥ ಹಸಿಮೆಣ್ಸಿಕಾಯಿನೂ ಸಹ ಒಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಅದಾದ ನಂತರ ಕುಟ್ಟಿಟ್ಕೊಂಡಿರೋವಂಥ ಮುಳುಗಾಯಿ ಮತ್ತು ಟೊಮೊಟೊನೂ ಸಹ ಹಾಕ್ತಾಯಿದ್ದೀನಿ. ನಾನು ಟೊಮೊಟೊ ಮುಳುಗಾಯಿನ ಅಷ್ಟು ಅಷ್ಟು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿ ಮಾತ್ರ ಒಂದೇ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈ ಟೈಮಲ್ಲಿ ಉಪ್ಪನ್ನ ಚೆಕ್ ಮಾಡಿ, ಉಪ್ಪನ್ನು ಸಹ ಕಡಿಮೆ ಆಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಸಹ ಸೇರಿಸಿ ಒಂದು ಸ್ಪೂನಷ್ಟು ಗುರಾಳ್ ಪುಡಿ ಹಾಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಸಹ ಹಾಕೋತಾ ಇದ್ದೀನಿ. ಹುಳಿ ಕಡಿಮೆ ಆಗಿತ್ತು ಅಂತೇಳಿ ನೀವು ಹುಣಸೆಹಣ್ಣು ಸಹ ರಸ ಹಾಕೋಬೋದು ನಿಂಬೆಹಣ್ಣಿಲ್ಲ ಅಂತಂದರೆ. ಅದಾದ ನಂತರ ನಾನಿಲ್ಲಿ ಮುದ್ದೆ ಮಾಡ್ಕೊಳ್ಳೋದಕ್ಕೆ ಈ ಲೋಟದಲ್ಲಿ ಮೂರು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸಹ ಹಾಕಿ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಇದು ಉಗುರು ಬೆಚ್ಚಗೆ ಹಾಕಿದರೆ ಸಾಕು, ನೀರು ತುಂಬ ಕಾದಿರಬಾರ್ದು. ತುಂಬ ಕಾದಿದ್ದರೆ ಗಂಟುಗಳಾಗ್ಬಿಡುತ್ತೆ ಮುದ್ದೆಗಳಲ್ಲಿ, ಅದಕ್ಕೋಸ್ಕರ ಉಗುರು ಬೆಚ್ಚಗಾಗಿದ್ದರೆ ಸಾಕು. ನೀವು ಇವು ಇದು ಮುದ್ದೆ ಮಾಡ್ಬೇಕಾದ್ರೆ ಯಾವ ಥರ ಅಳತೆ ನೋಡ್ಕೋಬೇಕು ಅಂತಂದರೆ, ನೀವು ಮೂರು ಲೋಟ ನೀರು ಹಾಕಿದ್ದೀರಂದರೆ ನಿಮ್ಮ ಕೈ ಹಿಡೀಲಿ ಮೂರು ಹಿಡಿನ ಹಿಟ್ಟು ಹಾಕ್ಬಿಟ್ಟು ಈ ಥರ ಮಾಡ್ಕೋಬೇಕು. ನಿಧಾನ ಉರಿಲಿ ಇಟ್ಕೊಂಡು ತಿರುಗಿಸ್ತಾನೆ ಇರಬೇಕು, ಕುದಿ ಬರೋವರೆಗೂ ಕೈ ಬಿಡಬಾರ್ದು. ಈ ಥರ ಕುದಿ ಬಂದಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಸಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡಾದ ನಂತರ ಈ ಥರ ಸ್ಲಿ ಸಿಮ್ಮಲ್ಲಿ ಇಟ್ಕೊಂಡು ಮೇಲೆ ಹಿಟ್ಟನ್ನು ಹಾಕ್ಕೋತಾ ಒಂದು ಕೈಯಲ್ಲಿ ತಿರುಗಿಸ್ಕೋತಾ ಹೋಗ್ಬೇಕು. ನಿಮಗೆ ಮುದ್ದೆ ಹೇಗೆ ಬೇಕು ಅಂತ ನೋಡಿಬಿಟ್ಟು ನಿಮಗೆ ಗಟ್ಟಿ ಬೇಕು ಅಂದರೆ ಹಿಟ್ಟನ್ನ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ತೆಳುವಾಗಿ ಬೇಕು ಮುದ್ದೆ ಅನ್ನೋಂಗಿದ್ರೆ ಕಡಿಮೆ ಹಾಕ್ಕೊಳ್ಳಿ. ಈ ರ ಜೋಳದ ಮುದ್ದೆ ಸ್ವಲ್ಪ ಮೀಡಿಯಮಾಗೇ ಇರಬೇಕು, ತುಂಬ ಗಟ್ಟಿ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ನಾನಿಲ್ಲಿ ಮೀಡಿಯಮಾಗೆ ಮಾಡ್ಕೋತಾ ಇದ್ದೀನಿ. ಅದಾದ ನಂತರ ಕೆಳಗೆ ಪಾತ್ರೆನ ಇಳಿಸ್ಕೊಂಡು ಹಾಗೆ ಸೈಡಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಹಾಗೆ ಕೈ ಬಟ್ಲನ್ನು ಸಹ ತೊಗೊಂಡಿದ್ದೀನಿ. ಈ ಥರ ಮುದ್ದೆನ ಹಾಕ್ಕೊಂಡು ಕೈಯಿಂದನೇ ಈ ಥರ ಟರ್ನ್ ಮಾಡಿ ಮುದ್ದೆನ ಮಾಡ್ಕೋತಾ ಇದ್ದೀನಿ. ಇದು ತುಂಬಾ ಈಸಿ ಮಾಡ್ಕೊಳ್ಳೋದು. ಜೋಳದ ಮುದ್ದೆ ಮಾಡೋಕ್ಕೆ ಬರದೇ ಇರೋರಿಗೆ ಈ ಥರ ಮಾಡಿ ಚೆನ್ನಾಗಿರುತ್ತೆ. ಅದಾದ ನಂತರ ನೋಡಿ ಮುದ್ದೆ ಎಷ್ಟು ನೀಟಾಗಿ ಬಂದಿದೆ. ಇದು ಕರೆಕ್ಟಾಗಿ ಬೆಂದಿದ್ದರೆ ಕೈಗೆ ಏನೂ ಅಂಟ್ಕೊಳ್ಳೋದಿಲ್ಲ, ಬೆಂದಿಲ್ಲ ಅಂದರೆ ಮಾತ್ರ ಕೈಗೆ ಅಂಟ್ಕೊಳ್ಳೋದು. ನೋಡಿ ಈ ಥರ ಆಗಿದೆ. ನಾನು ಮೂರು ಮುದ್ದೆಗೆ ನನ್ನ ಮೂರು ಲೋಟ ನೀರಿಗೆ ಮೂರು ಮುದ್ದೆ ಆಗುತ್ತೆ. ನೋಡಿ ಈ ಥರ ರೆಡಿಯಾಗಿದೆ ಉದಕ ಮತ್ತು ಮುದ್ದೆ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ಲು. ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.